Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಬ್ಯಾಚುಲರ್ಗೋಸ್ಕರ ಒಂದು ಸಿಂಪಲ್ಲಾಗಿರೋ ಚಿಕನ್ ಮಾಡೋಣ ಅಂತ ಬಂದಿದ್ದೀನಿ. ಮಸಾಲೆ ಕಮ್ಮಿ ಆದ್ರೂ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈಗ ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಸ್ಟವ್ ಹಚ್ಕೊಳ್ಳೋಣ. ಕಡಾಯಿ ಇಡ್ತೀನಿ. ಅದು ಸ್ವಲ್ಪ ತೇವ ಇದೆಯಲ್ಲ, ಅದು ಆರಲಿ. ಅದು ಬಾಣಲಿ ಎಲ್ಲ ನೀರೆಲ್ಲ ಡ್ರೈ ಆಗಿದೆ ನೋಡಿ. ಇವಾಗ ಆಯಿಲ್ ಹಾಕ್ತೀನಿ ಇದಕ್ಕೆ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸಾಕದು. ಅದು ಸ್ವಲ್ಪ ಹೀಟ್ ಆಗಲಿ ಆಯಿಲು. ಅದು ಆಯಿಲ್ ಹೀಟಾಗಿದೆ ನೋಡಿ. ಒಂದು ಈರುಳ್ಳಿನ, ದಪ್ಪ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದು ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಆನಿಯನ್ನು ಅರ್ಧ ಫ್ರೈ ಆಗಿದೆ. ಇವಾಗ ಏನು ಮಾಡಬೇಕು ಅಂದರೆ, ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ತೊಳೆದು ಇಟ್ಕೊಂಡಿದ್ದೆ, ಇದು ಹಾಕೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಬ್ಯಾಚುಲರ್ಸ್ಗಳಿಗಂತೂ ಏನು ಕಷ್ಟ ಅನ್ನೋದಿರಲ್ಲ, ಎಲ್ಲ ಹೆಚ್ಕೊಂಡು ಮಾಡಿಕೊಂಡ್ರೆ ಆಯಿತು. ಅದು ಹೊರಗಡೆ ತಿನ್ನೋದ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು ಅಂತ ನಾನು ಅನ್ಕೋತೀನಿ. ಇದು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಲಿ ಇದು ಮೆಂತ್ಯ ಸೊಪ್ಪು. ನೋಡಿ, ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗ್ತಿದೆ. ಘಮ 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 ಅಂತಿದೆ ಮೆಂತ್ಯ ಸೊಪ್ಪು. ಅದು ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು, ಫ್ರೈ ಆಗಿಬಿಡಲಿ ಇದು. ಅದು ಮೆಂತ್ಯ ಸೊಪ್ಪು ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರಿದ್ರೆ ಅದು ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ ಚಿಕನ್ನು ತಿನ್ನೋದಕ್ಕೆ. ಅದು ಅನ್ನಕ್ಕಾಗಲಿ ಚಪಾತಿಗಾಗಲಿ ಯಾವುದಕ್ಕಾದ್ರೂ ತಿನ್ಬೋದು, ಇದನ್ನು ಹಾಕೊಂಡು ತಿನ್ಬೋದು ಇದು. ನೋಡಿ, ಈಗ ಮೆಂತ್ಯ ಸೊಪ್ಪೆಲ್ಲ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ಅದನ್ನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗಾಗಿದೆ. ಈಗ ನೋಡಿ, ಒಂದು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಟೊಮೊಟೊನ ಹಾಕ್ತೀನಿ ಇವಾಗ. ಟೊಮೊಟೊ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕೋದ್ರಿಂದ ಟೊಮೊಟೊನ ಬೇಗ ಬೇಯುತ್ತೆ ಅದು. ಟೊಮೊಟೊ ಎಲ್ಲ ಫ್ರೈ ಆಗಿದೆ ನೋಡಿ. ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕೋಣ. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚಿಕನ್ನ. ಮೆಂತ್ಯ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿದ್ದೀವಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಇದನ್ನು. ಘಮ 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 ಅಂತಿದೆ. ಪ್ಲೀಸ್ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತೀರೋ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವೀಡಿಯೋ ನೋಡಿ, ಅರ್ಧಂಬರ್ಧ ನೋಡಬೇಡಿ. ಅಯ್ಯೋ ಏನಪ್ಪ ಇದು ಲಾಂಗ್ ವೀಡಿಯೋ ಮಾಡಿಬಿಟ್ಟಿದ್ದಾರೆ ನೋಡಬೇಕಲ್ಲ ಅಂತ ಅನ್ನೋಕ್ಕೋಗ್ಬೇಡಿ. ಪೂರ್ತಿ ವೀಡಿಯೋ ನೋಡಿ. ಆಗ ನಾವು ಯಾವ ಥರ ಮಾಡಿರ್ತೀವಿ, ಏನೇನು ಹಾಕಿರ್ತೀವಿ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅರ್ಧಂಬರ್ಧ ನೋಡಿದ್ರೆ ಅರ್ಥ ಆಗಲ್ಲ. ಪೂರ್ತಿ ವೀಡಿಯೋನ ವಾಚ್ ಮಾಡೋದನ್ನು ಕಲೀರಿ ಫಸ್ಟು.
ಚಿಕನ್ ಫ್ರೈ ಆಗ್ತಿದೆ. ಈಗ ಒಂದೊಂದಾಗಿ ಒಂದೊಂದಾಗಿ ಪುಡಿಗಳು ಹಾಕ್ತಾ ಬರ್ತೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು, ಖಾರದ ಹಾಕ್ತಾಯಿಲ್ಲ ನಾನು. ಒಂದು ಅರ್ಧ ಸ್ಪೂನು ಅರಿಶಿನ, ಇದು ಅರ್ಧ ಸ್ಪೂನು ಜೀರಾ ಪೌಡರು, 1 ಸ್ಪೂನ್ ಗರಂ ಮಸಾಲ, ಇದು ಚಿಕನ್ ಮಸಾಲ. ಚಿಕನ್ ಮಸಾಲ 2 ಸ್ಪೂನ್ ಹಾಕ್ತೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಮಸಾಲೆ ಹಾಕಿದ್ರು ಚಿಕನ್ ಮಾತ್ರ ಲೇಟೆಸ್ಟಾಗಿರುತ್ತೆ ಟೇಸ್ಟು. ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದು ಮೆಂತ್ಯ ಸೊಪ್ಪು ಹಾಕಿ ಮಾಡಿ, ಕಸೂರಿ ಮೆಥಿ ಹಾಕೋದ್ಕಿಂತ ಮೆಂತ್ಯ ಸೊಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತದು. ಒಂದೆರಡು ಸೆಕೆಂಡು ಇದು ಪುಡಿ ಎಲ್ಲ ಹಾಕಿದ್ದೀವಲ್ವ, ಒಂದೆರಡು ಸೆಕೆಂಡು ಅದು ಫ್ರೈ ಮಾಡ್ಕೊಳ್ಳೋಣ ಹಂಗೇನೆ. ಬ್ಯಾಚುಲರ್ಗಳಂತೂ ನೋಡ್ಕೊಳ್ಳಿ, ಹೊರಗಡೆ ಹೋಗಿ ತಿನ್ನೋದ್ಕಿಂತ ಮಾಡಿರೋದನ್ನ ನೋಡಿ ಮನೇಲೇ ಮಾಡ್ಕೊಳ್ಳಿ, ಮಾಡ್ಕೊಂಡು ತಿನ್ನಿ ಇದನ್ನು. ನೋಡಿ, ಮೊಸರು ಹಾಕ್ತಾಯಿದ್ದೀನಿ ಇವಾಗ. ಸಾಕಿಷ್ಟು ಮೊಸರು ಹಾಕ್ಬಿಟ್ಟು ಹಂಗೆ ಬಿಡೋಕೆ ಹೋಗ್ಬಿಡಿ. ಅದು ಮೊಸರೆಲ್ಲ ಏನಾಗುತ್ತೆ ಅಂದರೆ ಒಡ್ಕೊಳಂಗೆ ಆಗ್ಬಿಡುತ್ತೆ. ತಕ್ಷಣ ತಿರುಗಿ ಅದನ್ನು, ಇದು ಮೊಸರು ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದು. ಮಸಾಲೆ ನೋಡಿ ಎಷ್ಟು ತಿಕ್ಕಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈಗ ಇದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ತೀನಿ. ಈಗ ಇದನ್ನು ಮುಚ್ಚಿಬಿಡೋಣ, ಇದು ಬೇಯಲಿ ಸ್ವಲ್ಪ. ಇದು ಯಾವ ಥರ ಬೇಯ್ತಾ ಇದೆ ನೋಡಿ, ಎಷ್ಟು ಗ್ರೇವಿ ಬಿಟ್ಕೊಂಡಿದೆ ನೋಡಿ ಅದನ್ನು. ಈಗ ನೋಡಿ, ಒಂದು ಇಡಿಯಷ್ಟು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಮೊಸರು ಹಾಕಿರೋದ್ರಿಂದ ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅದು. ಮುಚ್ಚಿಬಿಡೋಣ ಈಗ. ಮುಚ್ಚಿಬಿಟ್ಟು ಏನು ಮಾಡಬೇಕು ಅಂದರೆ ಸ್ವಲ್ಪ ಉರಿನ ಕಮ್ಮಿ ಮಾಡಬೇಕು, ಯಾಕಂದರೆ ತಳ ಹಿಡ್ಕೊಂಡಂಗೆ ಆಗ್ಬಿಡುತ್ತಲ್ಲ. ಕಮ್ಮಿ ಉರಿಲೇ ಸ್ವಲ್ಪ ಬೇಯಲಿ ಅದು. ನೋಡೋಣ ಈಗ ಯಾವ ಥರ ಆಗಿದೆ ಅಂತ. ನೋಡಿ, ವಾವ್, ಸೂಪರಾಗಿ ಬಂದಿದೆ ನೋಡಿ. ಮೊಸರು ಹಾಕಿರೋದ್ರಿಂದ ಅದು ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ ನೋಡಿ.
ಚೂರು ಟೇಸ್ಟ್ ನೋಡೋಣ ಯಾವ ಥರ ಬಂದಿದೆ ಅಂತ. ಸೂಪರಾಗಿ ಬಂದಿದೆ ಮಾತ್ರ ಚಿಕನ್ನು. ಒಂದು ಸಾರಿ ಟ್ರೈ ಮಾಡಿ. ಏನೇನು ಹಾಕಿದ್ದೀನೋ ಅದನ್ನು ನೋಡ್ಕೊಂಡು. ಮುಖ್ಯವಾಗಿ ಬ್ಯಾಚುಲರ್ಸ್ ನೀವು, ಈಗ ನಿಮಗೋಸ್ಕರ ಇದು. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಚಿಕನ್ ತಗೊಬಂದು, <clears throat> ಈಗೇನು ಪರೋಟ ಇದೆಲ್ಲ ಸಿಗುತ್ತಲ್ಲ, ಚಪಾತಿ ಇದೆಲ್ಲ ತಂದುಬಿಟ್ಟು ಈ ಥರ ಚಿಕನ್ ತಂದು ಮಾಡಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ, ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿರಿ, ಸಿಂಪಲ್ಲಾಗಿ ಟೇಸ್ಟಿಯಾದ ರುಚಿಯಾದ ಚಿಕನ್ ಫ್ರೈ ರೆಡಿ.